ಸ್ನೇಹಿತರೆ, Belli Learning Academy ಗೆ ಸ್ವಾಗತ. ಗೆಳೆಯರೆ, ಬಹಳ ದೀರ್ಘಕಾಲದವರೆಗೂ ಯುದ್ಧಗಳೆಂದರೆ ಎರಡು ಶತ್ರು ಪಡೆಗಳ ನಡುವೆ ಯುದ್ಧ ಭೂಮಿಯಲ್ಲಿ ನಡೆಯುವ ಕಾದಾಟವೆಂದೇ ಬಣ್ಣಿಸಲಾಗ್ತಿತ್ತು. ಕತ್ತಿ ಗುರಾಣಿಗಳಿಂದ ಪ್ರಾರಂಭಗೊಂಡ ಯುದ್ಧ ಟ್ಯಾಂಕರ್ಗಳು, ರೈಫಲ್ಗಳಿಗೆ ಬಂದು ನಿಂತ್ಕೊಳ್ತು. ಅದೀಗ ಮುಂದುವರೆದ ಯುದ್ಧ ತಂತ್ರಜ್ಞಾನದೊಂದಿಗೆ ಇಂದು ಲೇಸರ್ ವಾರ್ಗಳು, ಲಾಂಚರ್ಗಳು, ಮಿಸೈಲ್ಗಳು, ಯುದ್ಧ ವಿಮಾನಗಳು, ರಾಡಾರ್ಗಳು, ಇದೀಗ ಸ್ಯಾಟಲೈಟ್ ವಾರ್ವರೆಗೂ ಬಂದು ನಿಂತಿದೆ. ಯುದ್ಧಗಳು ದಿನದಿಂದ ದಿನಕ್ಕೆ ಹೊಸ ರೂಪ ಪಡೆದುಕೊಳ್ತಿವೆ. ಸದ್ಯದ ಮಟ್ಟಿಗೆ ಆಕಾಶದಲ್ಲಿ ಯಾರು ರಾಜನಾಗಿರ್ತಾನೋ ಅವನು ಭೂಮಿಯನ್ನ ಆಳ್ತಾನೆ. ಇಲ್ಲಿ ಒಂದು ಮಾತನ್ನ ನಾವು ನೆನ್ಪಿಟ್ಕೋಬೇಕು. ಅಡುಗೆ ಮನೆಗೆ ಬರುವ ಮೊದಲು ವರಾಂಡ ಹಿಡಿಬೇಕು. Before entering the kitchen, one must first capture the veranda. Similarly, to win the enemy's mind, one must first dominate the skies ಅನ್ನೋ ಮಾತಿದೆ. ಶತ್ರುವಿನ ಮನಸ್ಸಿನಲ್ಲಿ ಭಯ ಬಿತ್ತಬೇಕಂದ್ರೆ ಮೊದಲು ಆಕಾಶವನ್ನ ನಿಯಂತ್ರಣಕ್ಕೆ ತಗೋಬೇಕು. ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಇಟಾಲಿಯನ್ನರು ಟ್ರಿಪೋಲಿಯ ಬಳಿ ಟರ್ಕಿಯ ವಿರುದ್ಧ ನಡೆಸಿದ ಯುದ್ಧದಲ್ಲಿ ಸ್ವಯಂಚಾಲಿತ ವಿಮಾನಗಳನ್ನ ಮೊದಲು ಬಳಸಿದ್ರು. ಅವುಗಳ ಬಳಕೆ ವ್ಯಾಪಕವಾಗಿರಲಿಲ್ಲ ಮತ್ತು ಅವುಗಳು ಫೈಟರ್ ಜೆಟ್ಗಳಾಗಿರಲಿಲ್ಲ ಕೂಡ. ಎರಡನೇ ಮಹಾಯುದ್ಧದ ಉತ್ತುಂಗದಲ್ಲಿ ಒಂದು ಪ್ರವರ್ತಕ ನಾವೀನ್ಯತೆ ಆಕಾಶಕ್ಕೇರ್ತು ಮತ್ತು ವಾಯುಯಾನದ ದಿಕ್ಕನ್ನೇ ಶಾಶ್ವತವಾಗಿ ಬದಲಿಸಿತ್ತು ಕೂಡ. ಎರಡನೇ ಮಹಾಯುದ್ಧದ ಅಂತಿಮ ವರ್ಷಗಳಲ್ಲಿ ನಾಜಿ ಜರ್ಮನಿ ಮತ್ತೊಂದು ಯುಗಕ್ಕೆ ಸೇರಿದ ಆಯುಧವನ್ನ ಪರಿಚಯಿಸಿತು. ಆ ಭಯಾನಕ ಆಯುಧ ಬೇರಾವುದೂ ಅಲ್ಲ, Messerschmitt Me two sixty two fighter jet. ಇದು ವಿಶ್ವದ ಮೊಟ್ಟ ಮೊದಲ ಫೈಟರ್ ಜೆಟ್ ಎಂದು ಹೇಳಲಾಗತ್ತೆ. ಈ ಕ್ಷಣವನ್ನು ಅನೇಕ ಇತಿಹಾಸಕಾರರು ಆಧುನಿಕ ವಾಯುಯುದ್ಧದ ಆರಂಭವೆಂದೇ ಪರಿಗಣಿಸ್ತಾರೆ. ಹಾಗಾದರೆ ವಿಶ್ವದ ಮೊಟ್ಟ ಮೊದಲ ಯುದ್ಧ ವಿಮಾನ ಮೆಸರ್ಸ್ಮಿಟ್ ಮಿ ಟೂ ಸಿಕ್ಸ್ಟಿ ಟೂ ನ ವಿಶೇಷತೆಗಳೇನು? ಅಂತಹ ಭಯಾನಕ ಫೈಟರ್ ಜೆಟ್ ನಿಂದಲೂ ಹಿಟ್ಲರ್ನನ್ನ ಗೆಲ್ಸೋದಕ್ಕೆ ಸಾಧ್ಯವಾಗ್ಲಿಲ್ಲ ಯಾಕೆ ಎಂಬುದರ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಇಂತಹ ಇನ್ನಷ್ಟು ವಿಷಯಗಳನ್ನು ತಿಳಿದುಕೊಳ್ಳೋದಕ್ಕೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಷಯಗಳ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ. ಗೆಳೆಯರೆ, ಇತ್ತೀಚೆಗೆ ಅಮೆರಿಕ, ರಷ್ಯಾ, ಚೈನಾ ಸೇರಿದಂತೆ ಕೆಲ ರಾಷ್ಟ್ರಗಳು ಐದನೇ ಮತ್ತು ಆರನೇ ತಲೆಮಾರಿನ ಸ್ಟೆಲ್ತ್ ಫೈಟರ್ಗಳು, ಡ್ರೋನ್ಗಳು ಮತ್ತು ಹೈಪರ್ಸಾನಿಕ್ ವ್ಯವಸ್ಥೆಗಳ ಕಡೆಗೆ ನೂರಾರು ಕೋಟಿ ಡಾಲರ್ ಹಣ ಸುರಿತಿವೆ. ಭಾರತ, ಕೊರಿಯಾ ಮತ್ತು ಟರ್ಕಿಗಳು ಕೂಡ ಇದರಿಂದ ಹಿಂದೆ ಬಿದ್ದಿಲ್ಲ. ಈ ಹಿನ್ನೆಲೆಯಲ್ಲಿ ಎರಡನೇ ಮಹಾಯುದ್ಧದ ಸಂದರ್ಭದಲ್ಲಿ ಮಿತ್ರ ಪಕ್ಷಗಳಿಗೆ ಘಾತುಕ ಪೆಟ್ಟನ್ನ ಕೊಟ್ಟಿದ್ದ, ಮಿತ್ರ ಪಕ್ಷಗಳಿಗೆ ಯುದ್ಧ ಭಯ ಅಂದ್ರೆ ಹೇಗಿರುತ್ತೆ ಅನ್ನೋದನ್ನ ಪರಿಚಯಿಸಿದ್ದ Messerschmitt Me two sixty two fighter ಜೆಟ್ನ ಕತೆ ಪ್ರಸ್ತುತವೆನ್ಸುತ್ತೆ. ಮಿತ್ರ ಪಕ್ಷಗಳ ಅತ್ಯುತ್ತಮ ಪಿಸ್ಟನ್ ಎಂಜಿನ್ ವಿಮಾನಗಳಿಗಿಂತಲೂ ಹೆಚ್ಚಿನ ವೇಗದಲ್ಲಿ ಚಲಿಸುವ ಸಾಮರ್ಥ್ಯವನ್ನ ಹೊಂದಿದ್ದ Messerschmitt Me two sixty two fighter jet ವಾಯು ಯುದ್ಧಗಳಂದ್ರೆ ಹೇಗಿರಬೇಕು ಅನ್ನೋದನ್ನು ಮಿತ್ರ ಪಕ್ಷಗಳಿಗೆ ಪರಿಚಯಿಸಿತ್ತು. ನಾಜಿ ಜರ್ಮನಿಯ ಮುಖ್ಯ ಫ್ಲೈಟ್ ಎಂಜಿನಿಯರ್ ಆಗಿದ್ದ ವಾಲ್ಡೆಮೇರ್ ವೈಟೆಂಗ್ ನೇತೃತ್ವದ ತಂಡ ಈ ಫೈಟರ್ ಜೆಟ್ನ ವಿನ್ಯಾಸದ ಜವಾಬ್ದಾರಿಯನ್ನ ಹೊತ್ಕೊಂಡಿತ್ತು. Messerschmitt Me two sixty two ನ ಹೃದಯ ಭಾಗದಲ್ಲಿ Jumo zero zero four turbo ಜೆಟ್ಗಳಿದ್ವು. ಈ ಎಂಜಿನ್ಗಳು ಅಪ್ರತಿಮ ಶಕ್ತಿಯನ್ನ ಹೊಂದಿದ್ವು. ಇದರ ಇನ್ನೊಂದು ವಿಶೇಷತೆ ಅಂದ್ರೆ ಅದು ಸ್ವೆಫ್ಟ್ ವಿಂಗ್ ವಿನ್ಯಾಸ. ಹೆಚ್ಚಿನ ವೇಗದ ಕಾರಣದಿಂದಾಗಿ ವಾಯುವಿನ ಒತ್ತಡವನ್ನ ಕಡಿಮೆ ಮಾಡುವ ಸಲುವಾಗಿ ವಿಶಿಷ್ಟವಾದ ಸ್ವೆಫ್ಟ್ ವಿಂಗ್ ವಿನ್ಯಾಸ ಹೊರಹೊಮ್ಮತ್ತೆ. ಈ ಐಕಾನಿಕ್ ಸ್ವೆಫ್ಟ್ ವಿಂಗ್ಗಳು ಯುದ್ಧ ನಂತರದ ವಿಮಾನಗಳ ವಿನ್ಯಾಸದ ಮೇಲೂ ಗಮನಾರ್ಹ ಪ್ರಭಾವ ಬೀರಿದ್ವು. ಇದೇ ಪರಿಕಲ್ಪನೆಯನ್ನು ನಂತರ ವಿಶ್ವದಾದ್ಯಂತ ಅಳವಡಿಸಿಕೊಳ್ಳಾಯಿತು ಕೂಡ. ನಾಲ್ಕು thirty M M M K one nought eight ಫಿರಂಗಿಗಳು ಮತ್ತು ಇಪ್ಪತ್ನಾಲ್ಕು ಆರ್ ಫೋರ್ ಎಂ ರಾಕೆಟ್ಗಳನ್ನು ಸಾಗಿಸುವ ಸಾಮರ್ಥ್ಯದೊಂದಿಗೆ Messerschmitt Me two sixty two ಮೊಟ್ಟ ಮೊದಲ ಬಾರಿಗೆ ಭಾರಿ ಶಸ್ತ್ರಾಸ್ತ್ರ ಸಾಗಾಟ ಸಾಮರ್ಥ್ಯ ಮತ್ತು ಜೆಟ್ನ ವೇಗದ ಸಾಮರ್ಥ್ಯವನ್ನ ಒಟ್ಟಿಗೆ ತಂದಿತ್ತು. ಮಿ ಟೂ ಸಿಕ್ಸ್ಟಿ ಟೂ ನ ಫೈಟರ್ ಆವೃತ್ತಿಗಳನ್ನ ಸ್ವಾಲೋ ಅಂತ ಕರೆದ್ರೆ ಅದರ ಫೈಟರ್ ಬಾಂಬರ್ಗಳನ್ನ ಸ್ಟಾರ್ ಬರ್ಡ್ ಎಂದು ಕರೆಯಲಾಗ್ತಿತ್ತು. ಇನ್ನು Messerschmitt Me two sixty two ಆ ಕಾಲದಲ್ಲಿ ರೆಕಾರ್ಡ್ ಬ್ರೇಕಿಂಗ್ ವೇಗಕ್ಕೆ ಹೆಸರುವಾಸಿಯಾಗಿತ್ತು. ಈ ಭಯಾನಕ ಫೈಟರ್ ಜೆಟ್ ಐನೂರ ನಲವತ್ತು ಮೈಲ್ ಪರ್ ಅವರ್ ವೇಗದಲ್ಲಿ, ಅಂದ್ರೆ ಆ ಕಾಲದಲ್ಲಿ ಗಂಟೆಗೆ ಎಂಟುನೂರ ಎಪ್ಪತ್ತು ಕಿಲೋಮೀಟರ್ ವೇಗದಲ್ಲಿ ಚಲಿಸುವ ಸಾಮರ್ಥ್ಯ ಹೊಂದಿತ್ತು. ಇದರ ಸರ್ವಿಸ್ ಸೀಲಿಂಗ್ ಕೆಪಾಸಿಟಿ ಅಂದ್ರೆ ಈ ವಿಮಾನ ಹಾರಬಹುದಾಗಿದ್ದ ಗರಿಷ್ಠ ಎತ್ತರ ಆ ಕಾಲದಲ್ಲೇ ಸುಮಾರು ಮೂವತ್ತೇಳು ಸಾವಿರದ ಐನೂರು ಅಡಿಗಳಷ್ಟಿತ್ತೆಂದು ಹೇಳಲಾಗತ್ತೆ. ಇನ್ನಿದರ ಕ್ಲೈಂಬಿಂಗ್ ರೇಟ್ ಅಂದ್ರೆ ಪ್ರತಿ ನಿಮಿಷಕ್ಕೆ ಆ ಫೈಟರ್ ಜೆಟ್ ಏರಬಹುದಾಗಿದ್ದ ಗರಿಷ್ಠ ಎತ್ತರ ಮೂರು ಸಾವಿರದ ಒಂಬೈನೂರು ಅಡಿಗಳಷ್ಟಾಗಿತ್ತು. ಈ ಸಾಮರ್ಥ್ಯ ಮಿತ್ರ ಪಕ್ಷಗಳ ಬಾಂಬರ್ಗಳನ್ನ ಹೊಡೆದುರುಳಿಸಲು ಈ ಜೆಟ್ಗೆ ಸಹಾಯಕವಾಗಿತ್ತು. ಇಷ್ಟೆಲ್ಲ ಫ್ಯೂಚರ್ಗಳನ್ನ ಹೊಂದಿದ್ದ ಈ ಫೈಟರ್ ಜೆಟ್ಗಳು ಅನೇಕ ಸವಾಲುಗಳನ್ನು ಎದುರಿಸಬೇಕಿತ್ತು ಕೂಡ. ಆ ಯುದ್ಧ ವಿಮಾನಗಳ ತಯಾರಿಗೆ ಬೇಕಾಗಿದ್ದ ಕಚ್ಚಾ ಸಾಮಗ್ರಿಗಳು, ಅಪರೂಪದ ಲೋಹಗಳು ಯುದ್ಧದ ಸಮಯದಲ್ಲಿ ಸಿಗೋದು ತುಂಬಾ ಕಷ್ಟವೇ ಆಗಿತ್ತು. ಮಿತ್ರ ಪಡೆಗಳ ನಿರಂತರ ಬಾಂಬ್ ದಾಳಿಗಳಿಂದಾಗಿ ಅಂಡರ್ ಗ್ರೌಂಡ್ ಟನಲ್ಗಳಲ್ಲೇ ಇವುಗಳನ್ನ ತಯಾರಿಸಬೇಕಿತ್ತು. ಇಷ್ಟೆಲ್ಲ ಚಾಲೆಂಜಸ್ಗಳ ಮಧ್ಯೆ ಸಾವಿರದ ಒಂಬೈನೂರ ನಲವತ್ತೊಂದರ ವೇಳೆಗೆ Messerschmitt Me two sixty two ನ ಮೂಲ ಮಾದರಿ ತನ್ನ ಮೊದಲ ಹಾರಾಟಕ್ಕೆ ಸಿದ್ಧವಾಯಿತು. ಅದೇ ವರ್ಷದ ನವೆಂಬರ್ನಲ್ಲಿ ಇದರ ಮೂರನೇ ಮಾದರಿ Me two sixty two V three ಸಂಪೂರ್ಣವಾಗಿ ಜೆಟ್ ಪ್ರಪಲ್ಷನ್ನಿಂದ ಚಾಲಿತವಾಗಿ ನಭಕ್ಕೆ ಜಿಗಿಯಿತು. ಯುದ್ಧ ಸಾಮಗ್ರಿಗಳ ಕೊರತೆ, ತಪ್ಪಾದ ಕಾರ್ಯತಂತ್ರ, ಮಿತ್ರ ರಾಷ್ಟ್ರಗಳ ದಾಳಿಗಳ ನಡುವೆ ಗೌಪ್ಯವಾಗಿ ಈ ಫೈಟರ್ ಜೆಟ್ಗಳನ್ನು ಉತ್ಪಾದಿಸಬೇಕಿತ್ತು. ಯುದ್ಧದ ಅಂತ್ಯದ ವೇಳೆಗೆ ಜರ್ಮನಿ ಸರಿಸುಮಾರು ಸಾವಿರದ ನಾನೂರ ಮೂವತ್ತು Me two sixty two fighter ಜೆಟ್ಗಳನ್ನು ನಿರ್ಮಿಸಿತ್ತು.
ಆದರೆ ಇಂಧನದ ಕೊರತೆ, ನುರಿತ ಪೈಲಟ್ಗಳ ಕೊರತೆಯಿಂದಾಗಿ ಬಹುತೇಕ ವಿಮಾನಗಳನ್ನು ಬಳಸಲು ಸಾಧ್ಯವಾಗದೇ ಇದ್ದದ್ದು ಹಿಟ್ಲರ್ಗೆ ಬಹುದೊಡ್ಡ ಹಿನ್ನಡೆಯಾಯಿತು. ಮೊದಲ ಬಾರಿಗೆ ಆಗಿನ ಕಾಲದ ಈ ಅತ್ಯಾಧುನಿಕ ಫೈಟರ್ ಜೆಟ್ ಅನ್ನ ನೋಡಿದ್ದ ಅಡಾಲ್ಫ್ ಹಿಟ್ಲರ್ ಈ ವಿಮಾನವನ್ನ ಯುದ್ಧ ವಿಮಾನವನ್ನಾಗಿ ಬಳಸೋದಕ್ಕಿಂತ ಹೆಚ್ಚಾಗಿ ಬಾಂಬರ್ ಆಗಿ ಬಳಸೋದಕ್ಕೆ ಒತ್ತಾಯಿಸ್ತಾನೆ. ಸೊ ಈ ಬೇಡಿಕೆಯನ್ನ ಪೂರೈಸೋದಕ್ಕೆ ಅಗತ್ಯವಾದ ಮರುವಿನ್ಯಾಸ ಮಾಡಬೇಕಾಗತ್ತೆ. ಇದು ಈ ಫೈಟರ್ ಜೆಟ್ಗಳ ಉತ್ಪಾದನೆಯಲ್ಲಿನ ವಿಳಂಬಕ್ಕೆ ಕಾರಣವಾಗತ್ತೆ. ಇದು ಕೂಡ ಜರ್ಮನಿಯ ಹಿನ್ನಡೆಗೆ ಕಾರಣವಾಯ್ತೆಂದು ಹೇಳಲಾಗಿದೆ. ಮೆಸರ್ಸ್ಮಿಟ್ ಮಿ ಟೂ ಸಿಕ್ಸ್ಟಿ ಟೂ ನ ಕಾರ್ಯಾಚರಣೆಯ ಇತಿಹಾಸ ರೋಚಕವಾಗಿದೆ. ಇಂಜಿನಿಯರಿಂಗ್ ಕ್ಷೇತ್ರದಲ್ಲಿ ಮೊದಲ ಮತ್ತು ಪ್ರಮುಖ ಸಾಧನೆಯಾಗಿದ್ದ ಈ ಯುದ್ಧ ವಿಮಾನವನ್ನು ಎರಡನೇ ಮಹಾಯುದ್ಧದ ಅಂತಿಮ ದಿನಗಳಲ್ಲಿ ಬಳಸಲಾಯಿತಾದ್ರೂ ಅಲ್ಪ ದಿನಗಳಲ್ಲೇ ಎದುರಾಳಿ ಫೈಟರ್ ಜೆಟ್ ಪೈಲಟ್ಗಳಿಗೆ ನರಕ ಅಂದ್ರೆ ಹೇಗಿರುತ್ತೆ ಅನ್ನೋದನ್ನ ಈ ಮಿ ಟೂ ಸಿಕ್ಸ್ಟಿ ಟೂ ತೋರಿಸಿಕೊಟ್ಟಿತ್ತು. ಈ ನಾಜಿಗಳ ಯುದ್ಧ ವಿಮಾನ ಜುಲೈ ಸಾವಿರದ ಒಂಬೈನೂರ ನಲವತ್ತ ನಾಲ್ಕರಲ್ಲಿ ಮ್ಯೂನಿಚ್ ಮೇಲೆ ಬ್ರಿಟಿಷ್ ಡಿ ಹ್ಯಾವಿಲ್ಯಾಂಡ್ ವಿಮಾನ ದಾಳಿ ಮಾಡಿದಾಗ ಇದರೊಂದಿಗೆ ಮುಖಾಮುಖಿಯಾಗತ್ತೆ. ಇಲ್ಲೂ ಕೂಡ ಈ ನಾಜಿಗಳ ಬೆಂಬಲಕ್ಕೆ ಬಂದಿದ್ದು ಇದೇ Messerschmitt Me two sixty two fighter jet. ಈ ಫೈಟರ್ ಜೆಟ್ ತನ್ನ ಅಸಾಧಾರಣ ವೇಗಕ್ಕೆ ಹೆಸರುವಾಸಿಯಾಗಿತ್ತು. ಭಾರಿ ಶಸ್ತ್ರಾಸ್ತ್ರಗಳು ಸಾಮಾನ್ಯವಾಗಿ ನಾಲ್ಕು thirty M M M K one nought eight ಫಿರಂಗಿಗಳನ್ನ ಇವುಗಳು ಹೊಂದಿದ್ವು. ಇದು ಮಿತ್ರ ಪಕ್ಷಗಳ ನಿಧಾನ ಮತ್ತು ಪ್ರೊಪೆಲ್ಲರ್ ಚಾಲಿತ ಬಾಂಬರ್ಗಳಿಗೆ ಮಾರಕ ಎದುರಾಳಿಯಾಗಿತ್ತು. ಇದು ಮಿತ್ರ ಪಕ್ಷದ ಯಾವುದೇ ಎದುರಾಳಿ ಫೈಟರ್ ಜೆಟ್ಗಳನ್ನ ಮೀರಿಸುವ ಸಾಮರ್ಥ್ಯವನ್ನ ಹೊಂದಿತ್ತು. ಸಾಂಪ್ರದಾಯಿಕ ಡಾಗ್ ಫೈಟ್ನಲ್ಲಿ ಇದನ್ನ ಪ್ರತಿಬಂಧಿಸುವುದು ಅಸಾಧ್ಯದ ಮಾತಾಗಿತ್ತು. ಇಷ್ಟೆಲ್ಲ ವೈಯಕ್ತಿಕ ಯಶಸ್ಸಿನ ಹೊರತಾಗಿಯೂ ಈ Messerschmitt Me two sixty two ನಿರ್ಣಾಯಕ ದೌರ್ಬಲ್ಯಗಳನ್ನ ಹೊಂದಿತ್ತು. ಅದರ ಎಂಜಿನ್ನಲ್ಲಿನ ತಾಂತ್ರಿಕ ದೋಷ ಬಹುದೊಡ್ಡ ಹಿನ್ನಡೆಯಾಗಿತ್ತು. ನಿಧಾನಗತಿಯ ಥ್ರೋಟಲ್ ಪ್ರಕ್ರಿಯೆ ಅಂದ್ರೆ ಆ ವಿಮಾನದ ಪವರ್ ಡೆಲಿವರಿ ತುಂಬಾ ನಿಧಾನವಾಗಿದ್ದು, ಇದು ವಿಮಾನದ ಟೇಕ್ ಆಫ್ ಮತ್ತು ಲ್ಯಾಂಡಿಂಗ್ ಸಮಯದಲ್ಲಿ ಸಮಸ್ಯೆಯನ್ನ ಸೃಷ್ಟಿಸ್ತಿತ್ತು. ಫೈಟರ್ ಜೆಟ್ಗಳಿಗೆ ಸ್ಪೀಡ್ ಥ್ರೋಟಲ್ ಪ್ರೋಸೆಸ್ ಅತ್ಯಗತ್ಯ, ಯಾಕಂದ್ರೆ ತಕ್ಷಣವೇ ವೇಗವನ್ನ ಹೆಚ್ಚಿಸಬೇಕಾದ ಸಂದರ್ಭಗಳು ಕಂಡುಬರ್ತವೆ. ಆದ್ರೆ ಈ ವಿಷಯದಲ್ಲಿ ಮಿ ಟೂ ಸಿಕ್ಸ್ಟಿ ಟೂ ಹಿಂದುಳಿದಿತ್ತು. ಮಿ ಟೂ ಸಿಕ್ಸ್ಟಿ ಟೂ ಅದೆಷ್ಟು ಭಯಾನಕವಾಗಿತ್ತಂದ್ರೆ ತನ್ನದೇ ಪೈಲಟ್ಗಳನ್ನು ಸಹ ಭಯಭೀತರನ್ನಾಗಿಸ್ತಿತ್ತು. ಆದ್ರೆ ಎಂಜಿನ್ ವೈಫಲ್ಯಗಳು, ಎಂಜಿನ್ಗಳು ಹಠಾತ್ ನಿಷ್ಕ್ರಿಯಗೊಳ್ಳುವಂಥದ್ದು, ನಿಧಾನಗತಿಯ throttle processing Me two sixty two ವಿಮಾನವನ್ನು ಅಪಾಯದ ಕಡೆಗೆ ಕೊಂಡೊಯ್ಯುವ ಸಾಧ್ಯತೆ ಹೆಚ್ಚಾಗಿರ್ತಿತ್ತು. ಈ ಕೆಲವೊಂದು ನ್ಯೂನತೆಗಳ ಜೊತೆಗೆ ತುಂಬಾ ತಡವಾಗಿ ಈ ಫೈಟರ್ ಜೆಟ್ ರಣಾಂಗಣಕ್ಕೆ ಆಗಮಿಸಿದ್ದು ಹಿಟ್ಲರ್ನ ಸೋಲಿಗೆ ಪ್ರಮುಖ ಕಾರಣವಾಯಿತು. ಯುದ್ಧದ ಫಲಿತಾಂಶವನ್ನ ಬದಲಿಸಲು ಮಿ ಟೂ ಸಿಕ್ಸ್ಟಿ ಟೂ ವಿಫಲವಾಯಿತು ನಿಜ, ಆದ್ರೆ ಇದು ಮುಂದಿನ ಯುದ್ಧ ವಿಮಾನಗಳ ಭವಿಷ್ಯವನ್ನೇ ಬದಲಿಸಿತು. ಅದರ Jumo zero zero four turbojet ಎಂಜಿನ್ಗಳೊಂದಿಗೆ ಮಿ ಟೂ ಸಿಕ್ಸ್ಟಿ ಟೂ ವಿಶ್ವದ ಮೊದಲ ಕಾರ್ಯಾಚರಣಾ ಜೆಟ್ ಚಾಲಿತ ಯುದ್ಧ ವಿಮಾನವಾಯಿತು. ಜೆಟ್ ಇಂಜಿನ್ಗಳ ಈ ಹೊಸ ಮಾದರಿಯ ಬಳಕೆ ವಿಮಾನದ ಗರಿಷ್ಠ ವೇಗ ಮತ್ತು ಆರೋಹಣ ದರವನ್ನು ನಾಟಕೀಯವಾಗಿ ಹೆಚ್ಚಿಸಿತು.
ಸೆರೆ ಹಿಡಿಯಲಾದ ಅನೇಕ Me two sixty two fighter ಜೆಟ್ಗಳನ್ನು United States, U K, U S S R ಮತ್ತು ಫ್ರಾನ್ಸ್ಗಳಿಗೆ ರವಾನಿಸಲಾಯಿತು. ಅವುಗಳನ್ನು ಅಲ್ಲಿ ಸೂಕ್ಷ್ಮವಾಗಿ ಅಧ್ಯಯನ ಮಾಡಲಾಯಿತು. ಮುಂದೆ ನಾಜಿ ಜರ್ಮನ್ ಜೆಟ್ ತಂತ್ರಜ್ಞಾನ ಈ ದೇಶಗಳ ಸ್ವಂತ ಜೆಟ್ ವಿಮಾನ ಅಭಿವೃದ್ಧಿ ಕಾರ್ಯಕ್ರಮಗಳಿಗೂ ನೆರವಾಯಿತು. ಇದು ಗೆಳೆಯರೆ, ಈ ವಿಶ್ವದಲ್ಲಿ ಬಳಕೆಯಾದ ಮೊಟ್ಟ ಮೊದಲ ಫೈಟರ್ ಜೆಟ್ನ ಕುರಿತಾದ ವಿಸ್ತೃತ ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಇಂತಹ ಇನ್ನಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ.